ಈ ದಿನ ಮಂಡ್ಯ ಜಿಲ್ಲಾ KSRTC ಡಿಸಿ ಶ್ರೀ ನಾಗರಾಜ್ ರವರನ್ನ ಮಂಡ್ಯ ಕಚೇರಿಯಲ್ಲಿ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಯುವ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಬಿ ಟಿ ಜೀವನ್ ರವರು ಹಾಗೂ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಪ್ರೀತಮ್ ಗೌಡ ಅವರು ಹಾಗೂ ಸಂಘಟನೆಯ ಸದಸ್ಯರೊಂದಿಗೆ ಮಂಡ್ಯ KSRTC ನಿಲ್ದಾಣದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಕೂಡಿದ್ದು ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಅದನ್ನು ಬಗೆಹರಿಸಬೇಕೆಂದು ವಿನಂತಿಸಿದರು.
ಎಲ್ಲರಿಗೂ ನಮಸ್ಕಾರ. ಪ್ರತಿನಿತ್ಯ ಮಂಡ್ಯ ಜಿಲ್ಲೆ ಬಸ್ ನಿಲ್ದಾಣದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಪ್ರಯಾಣಿಸುತ್ತಿದ್ದು, ಆ ಮಂಡ್ಯ ಜಿಲ್ಲಾ ಬಸ್ ನಿಲ್ದಾಣದಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯದ ಕೊರತೆ ಇದೆ. ಆ ಆ ವಿರುದ್ಧವಾಗಿ ಹಲವಾರು ವಿದ್ಯಾರ್ಥಿಗಳು ನಮ್ಮ ಸಂಘಟನೆಗೆ ಬಂದು ಆ ಮೂಲಭೂತ ಸೌಕರ್ಯನ ಕೊರತೆಯನ್ನ ದೂರ ಮಾಡಿ ಅಂತ ಮನವಿಯನ್ನ ಮಾಡೋದು. ಆ ಮನವಿಯ ಮೇರೆಗೆ ನಾವು ಇಂದು ಮಂಡ್ಯ ಜಿಲ್ಲಾ ಬಸ್ ನಿಲ್ದಾಣದ ಡಿ ಸಿ ಅವರಿಗೆ ಮನವಿಯನ್ನ ಮಾಡಿದ್ವಿ. ಅದೇನಂದ್ರೆ, ಪ್ರತಿ ಬಸ್ ನಿಲ್ದಾಣದ ಮಂಡ್ಯ ಜಿಲ್ಲೆಯಲ್ಲಿ ವ್ಯಾಪ್ತಿಯಲ್ಲಿ ಬರೋದಂತ ಬಸ್ ನಿಲ್ದಾಣದಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಇದೆ ಹಾಗೂ ಶೌಚಾಲಯದಲ್ಲಿ ಸ್ವಚ್ಛತೆ ಇಲ್ಲ. ಆ ಶೌ- ಶೌಚಾಲಯ ಸ್ವಚ್ಛತೆ ಇಲ್ಲದ ಕಾರಣದಿಂದ ದುರ್ಗಂಧ ವಾಸನೆ ಕೂಡ ಬರ್ತಾ ಇದೆ. ಆಮೇಲಿಂದ ಆ ವಾಟರ್ ಪ್ಯೂರಿಫೈಯರ್ ಕೂಡ ಮೂರ್ ತಿಂಗಳಿಂದ ಮೇಂಟೈನ್ ಮಾಡ್ತಾ ಇಲ್ಲ. ಫುಲ್ ಗಲೀಜ್ ಕೂಡಿ ಒಂದು ಒಂದು ಹನಿ ಕೂಡ ನೀರು ಬರದೇ ರೀತಿ ಮಾಡಿದ್ದಾರೆ. ಈ ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ನೀರು ಕೂಡ ಬರ್ತಾ ಇದೆ. ಆ ಕಾವೇರಿ ನೀರ ಜಾಗದಲ್ಲೂ ಕೂಡ ಒಂದು ಹನಿ ನೀರು ಬರ್ತಾ ಇದೆ. ಎಷ್ಟು ಬೇಜಾರಾಗ್ತಾ ಇದೆ. ಅವರಿಗೆ ಮನವಿಯನ್ನ ಮಾಡಿದೀನಿ. ಅವರು ನಮ್ಗೆ ಒಂದು ಭರವಸೆ ಕೂಡ ಕೊಟ್ಟಿದ್ದಾರೆ. ಇನ್ನ ನಾವು ಕಾಲಾವಕಾಶ ಕೂಡ ಕೊಟ್ಟಿದ್ದೀವಿ. ಆ ಕಾಲಾವಕಾಶದಲ್ಲಿ ನಾನು ಈ ಮೂಲಭೂತ ಸೌಕರ್ಯವನ್ನ ಪರಿಹರಿಸಿ ನಿಮ್ಮ ಆ, ಬೇಡಿಕೆಯನ್ನ ಪರಿಹರಿಸ್ತೀನಿ ಅಂತ ಕೂಡ ಭರವಸೆ ನೀಡಿದ್ದಾರೆ. ಅವರು ಈ ಆ ಕಾಲಾವಕಾಶದಲ್ಲಿ ಬಗೆಹರಿಸಿಲ್ಲ ಅಂದ್ರೆ ನಾವು ಮುಂದಿನ ಕ್ರಮ ಕೈಗೊಳ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ. ಅವರ ಭರವಸೆಯಲ್ಲಿ ನಮ್ಗೆ ನಂಬಿಕೆ ಇದೆ, ಅವ್ರ ಕೆಲಸ ಮಾಡ್ತಾರೆ ನಂಬಿಕೆ ಇದೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನಾನು ಪ್ರೀತಮ್ ಗೌಡ, ಮಂಡ್ಯ ಜಿಲ್ಲೆ. ನಮ್ಮ ವಿದ್ಯಾರ್ಥಿ ಸಂಘಟನೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಈಗೇನು ಇದು ಹೇಳ್ದಾಗೆ ನಮ್ಮ ಮಂಡ್ಯ ಜಿಲ್ಲಾ ಬಸ್ ಸ್ಟ್ಯಾಂಡ್ ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಮತ್ತು ಶೌಚಾಲಯದ ಕ್ಲೀನ್ ಸರಿಯಾಗಿ ಮೇಂಟೈನ್ ಮಾಡ್ತಿಲ್ಲ. ಇದೆಲ್ಲರ ಬಗ್ಗೆ ಮತ್ತೆ ಇನ್ನು ಕೆಲವೊಂದು ಮಾರ್ಗಗಳಿಗೆ ಬಸ್ ರೂಟ್ ಸಮಸ್ಯೆ ಆಗ್ತಿದೆ. ಕಾಲೇಜ್ ಬಿಡೋ ಟೈಮಲ್ಲಿ ಸರಿಯಾಗಿ ಬಸ್ ಸಿಗ್ತಿಲ್ಲ ಅಂತ ನಮ್ಗೆ ಬಹಳ ವಿದ್ಯಾರ್ಥಿಗಳು ದೂರು ಕೊಟ್ಟಿದ್ರು. ಆ ದೂರಿನ ಅನ್ವಯವಾಗಿ ನಾವು ಬಂದು ಆ, ಮಂಡ್ಯ ಮಂಡ್ಯ ಬಸ್ ನಿಲ್ತಾ ಬಸ್ ನಿಲ್ದಾಣದ ಮುಖ್ಯ ಅಧಿಕಾರಿಗಳು ಡಿ ಸಿನ ಮೀಟ್ ಮಾಡಿ ನಾವು ಒಂದು ಆ, ಸಮಸ್ಯೆನ ಒಂದು ಪತ್ರನ ಕೊಟ್ಟಿರ್ತೀವಿ. ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿರ್ತಾರೆ. ಇದು ಆಗಿಲ್ಲ ಅಂದ್ರೆ ನಾವು ಮುಂದಿನ ಕ್ರಮ, ನಮ್ಮ ವಿದ್ಯಾರ್ಥಿ ಯುವ ಸಂಘಟನೆಯಿಂದ ಮುಂದಿನ ಕ್ರಮ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಧನ್ಯವಾದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.